ನೈಂಟಿ ಏಟ್ ಪರ್ಸೆಂಟ್ ಐನೂರ ಇಪ್ಪತ್ತಾರು ಕಿಲೋಮೀಟರ್ ಓಡಿದೆ. ಸೊ ಸಾಯಂಕಾಲ ತನಕ ನೋಡೋಣ ಎಷ್ಟಾಗುತ್ತೆ ಡ್ಯೂಟಿ ಇವತ್ತು ಅಂತ. ಸೊ ಇತ್ತೀಚೆಗಂಗ್ರು ಡ್ಯೂಟಿಗಳು ಬೀಳ್ತಾ ಇಲ್ಲ. ಒಂದೊಂದು ಡ್ಯೂಟಿ ನಡುವೆ ಒಂದೊಂದು ಅವರ್ ಗ್ಯಾಪ್ ಇರುತ್ತೆ. ಅದಾದ್ರೂ ಡ್ಯೂಟಿಗಳು ಬೀಳ್ತಾ ಇಲ್ಲ. ಯಾವ ಏರಿಯಾದಲ್ಲಿ ಹೋದ್ರೂ ಡ್ಯೂಟಿಗಳು ಕಮ್ಮಿನೇ. ಸೊ ವಿಷಯ ಏನಪ್ಪಾ ಅಂತಂದ್ರೆ, ಇವಾಗ ಟೈಮ್ ಬಂದ್ಬಿಟ್ಟು ಸಾಯಂಕಾಲ ನಾಲ್ಕು ಗಂಟೆ, ಒಂದು ಡ್ಯೂಟಿ ಬೀಳ್ತಾ ಇಲ್ಲ. ಇಷ್ಟೊತ್ತು ಕಾದು ಇವಾಗ ಬಿದ್ದೈತೆ ಡ್ಯೂಟಿ. ಏನಪ್ಪಾ ಅಂತಂದ್ರೆ ಮಧ್ಯಾಹ್ನ ಆದ್ರೆ ಡ್ಯೂಟಿಗಳು ಬೀಳಲ್ಲ. ಇದ್ರ ಬಗ್ಗೆ ನಾನು ಹೇಳಿದ್ರೆ ಇದೆಲ್ಲ ಇದಕ್ಕೂ ಕಾರಣ ನಾನು ಅಂತ ಹೇಳ್ತಾ ಇದ್ದೀರಾ. ಇವಾಗಿರೋ ಬಿಸ್ನೆಸ್ ಅಲ್ಲಿ ಇದಕ್ಕೆ ಕಾರಣ ನಾನಲ್ಲ ಸರ್, ನಾನು ಇರೋದು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇತ್ತೀಚೆಗೆ ಡ್ಯೂಟಿಗಳು ಆಗ್ತಾ ಇಲ್ಲ, ತುಂಬಾ ಕಮ್ಮಿ ಡ್ಯೂಟಿ ಬೀಳೋದು. ಇದ್ರ ಬಗ್ಗೆ ನಾವು ಮಾತಾಡಿದ್ರೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ, ಪರವಾಗಿಲ್ಲ ಮಾತಾಡ್ಬೋದು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಇತ್ತೀಚೆಗೆ ಬಿಟ್ಟಂತಹ ಆ್ಯಪ್ಗಳು. ಮೊದಲು ಓಲಾ ಇತ್ತು, ಊಬರ್ ಇತ್ತು, ನಡೀತಿತ್ತು. ಆಮೇಲೆ ರ್ಯಾಪಿಡೋ ಬಂತು, ನಮ್ಮ ಯಾತ್ರಿ ಬಂತು, ಇವಾಗ ನಗರ ಮೀಟರ್ ಅಂತ ಇದೆ, ಇನ್ ಡ್ರೈವ್ ಅಂತ ಇದೆ. ಇವಾಗ ನಿನ್ನೆ ಮೊನ್ನೆ ಒಂದು ಹೊಸದಾಗಿ ಇನ್ನೊಂದು ಲಾಂಚ್ ಆಗಿದೆ. ಅವರು ಕೂಡ ಜೀರೋ ಕಮಿಷನ್ ಅಂತ ಇದ್ದಾರೆ, ಸೇಮ್ ನಮ್ಮ ಯಾತ್ರಿ ತರ ಅವರು ಕೂಡ ಜೀರೋ ಕಮಿಷನ್ ಅಂತ ಹೇಳ್ಬಿಟ್ಟು ಇವಾಗ ದಿನಕ್ಕೆ ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ತಗೋತಾ ಇದ್ದಾರೆ. ನೈಂಟಿ ಟೂ ಕಿಲೋಮೀಟರ್ ಓಡಿಸಿದೀನಿ. ಇವಾಗ ಗಾಡಿಲಿ ಬರೀ ಎಂಟು ಪರ್ಸೆಂಟ್ ಚಾರ್ಜ್ ಐತೆ. ಚಾರ್ಜ್ ಮಾಡಕ್ ಬಂದಿದ್ದೀನಿ. ಇದಾದ್ಮೇಲೆ ಸೀದಾ ಮನೆ ಕಡೆನೆ, ಯಾಕಂದ್ರೆ ಡ್ಯೂಟಿ ಅಂತೂ ಬೀಳ್ತಾ ಇಲ್ಲ ಅದಕ್ಕೆ.